ಹಾಯ್ ನಮಸ್ಕಾರ ಮಾತೆರೆಗ್ಲ, Manjula love from Tulunadu YouTube ಚಾನಲ್ಗೂ ಮಾತೆರೆಗ್ಲ ಸ್ವಾಗತ. ಇನ್ನಿತೊಂಜಿ ವಿಡಿಯೋ ಎಲ್ಲಿಯ ವಿಡಿಯೋ ಅಂಚದು ಇನ್ನಿತೊಂಜಿ ವಿಡಿಯೋನು ಫುಲ್ಲು ತೂದು support ಮಲ್ಪಲೆ, ಅಂಚನೆ ವಿಡಿಯೋ ನಾಯನ ಜನಕ್ಕೆ ಶೇರ್ ಮಲ್ಪಲೆ.
ಹಾಯ್ ನಮಸ್ಕಾರ ಮಾತೆರೆಗ್ಲ. ಎಂಕುಲಿತ್ತೆ ಪಿದ್ದಾಡಿನಿ ಗುರು ಮಂದಿರಾಗ ಇನಿ ಗುರುನಾರಾಯಣ ಜಯಂತಿ 170ನೇ ವರ್ಷದ ಅಂಚ ಇನಿ ನಮ್ಮ ಸಚ್ಚರಪೇಟೆಡು ಸಚ್ಚರಪೇಟೆ ಪೊಸರಾಲ್ಡ್ ಗುರು ಮಂದಿರ ಉಂಡು. ಇಂಚಪ್ಪ ಉದ್ಘಾಟನೆ ಆಯಿನ ಪೊಸ ಕಠಿಣ ಅಂಚ ಇನಿ ಅವ್ಲು ಯಾನ್ ಪೋವೊಂದುಲ್ಲೆ ಗುರು ಜಯಂತಿಗೆ. ಅಂಚೆ ಯಾಲ್ನ ದುವಿಲ ಒಟ್ಟಿಗೆ ಪೋವೊಂದುಲ್ಲ. ಯಾನ್ ಇನಿ ದುವಿನ ಬಾಲ್ವಾಡಿ ಕಡ ಪೊರ್ತುಜಿ ದಾಯಪನ ಕೊನ ಬುಡ್ಪಿನ ಬರ್ಪಿನ ಅವೇ ಆಪುಂಡು ಬೊಕ ಐಕೋಸ್ಕರ ದುವಿನಿತ್ತೆ ಒಟ್ಟಿಗೆ ಫೋನಲ್ಲಿ ತೋಪೆ ಅಂತ ಅಂಚೆ ಎನ್ನಿಯೆ. ಅಂಚೆತೆ ಯಾನ್ ಎಂಕುಲು ಪಿದಾಡ್ದ. ಯಾನ್ ಇನಿ ಒಂದು ಸೀರೆ ತುತ್ತದೆ ಮಂಜೋಲು. ಹಾಯ್.
ಅಂಚನೆ ಎಂಕುಲು ಸಂಘಗು ಬತ್ತ ಎಂಕುಲು ಬತ್ತದ ಒಂತೆ ಪೊರ್ತ ಆನಗನೇ ಸುರುತ ಅಧ್ಯಾಯನ ಸುರು ಮಲ್ತಿನಿ ಭಟ್ರು ಪಠನೆ ಮಲ್ತೆರ್. ಅಂಚನೆ ಆತ ಅಧ್ಯಾಯಡ್ ನಡತಿನಂಚಿನ ಸತ್ಯನಾರಾಯಣ ದೇವೆರ್ನ ಕತೆತ ಪಂಡ ನಮ ಸತ್ಯನಾರಾಯಣ ಪೂಜೆ ಮಲ್ಪುನೆಡ್ ಏನ ಫಲ ಉಂಡು, ದುಂಬು ಸತ್ಯನಾರಾಯಣ ದೇವೆರ್ನ ಪೂಜೆ ಮಲ್ತುದು ಎಂಚ ಅಗುಲು ಸತ್ಯನಾರಾಯಣ ದೇವೆರ್ನ ಒಲಿಯೊಂದೆರ್ ಪನ್ಪಿನೆನ್ ಮಾತ ಈತ್ ಶೋಕು ಬುಡ್ಪ ಪಂಡೆರ್ ಪಂಡ ಭಟ್ರು. ಸತ್ಯವಾದ್ಲ ಯಾನ್ ಉಂದು ಸುರು ಕೇನ್ನಿ ಎಂಕ್ ಈ ಕತೆ ಎಂಕ್ ಈತ್ ಶೋಕು ಕೇಂದ್ರ ತಿಕಿನಿ ಮೆರ್ನನೆ ಭಟ್ರೆನ ಹೆಸ್ರದ್. ದಾಯೆ ಪನ್ನಗ ನಮ ಬಾಕಿದ ಭಟ್ರನಗುಲೆನ್ ತೂತ ಸತ್ಯನಾರಾಯಣ ಕತೆ ಪಂದ್ ಐಟ್ ಪೂಜೆ ಮಲ್ಪುವೆರ್. ಪೂಜೆ ಮಲ್ತೈಕ ಪನ್ಪಿನ ಕತೆ ಒಂಜಿಲ ನಿರ್ಮೂಲಡ್ ಪನ್ಪುಜೆರ್. ಅಗುಲು ನಮ್ಮ ನಮ್ಮ ಒಂಜಿ ಜೀವನಡ್ ಏನ್ ಆದಿಪ್ಪುಂಡು ಅವೆನೇ ಪನೊಂದುಪ್ಪುವೆರ್. ಇಂಚ ಮಲ್ತೆರ್ ಅಂಚ ಮಲ್ತೆರ್ ಇಂಚ ಮಲ್ತೆರ್ ಅಂಚ ಮಲ್ತೆರ್ ಇಂದು ಫ್ಯಾಮಿಲಿ ಸ್ಟೋರಿ ಪೂರಾ ಪನೊಂದುಪ್ಪುವೆರ್. ಆಂಡ ಈ ಭಟ್ರು ಅಂಚತ್ ಈ ಭಟ್ರು ದುಂಬು ನಡತಿನಂಚಿನ ಕತೆ ಎಂಚ, ಸತ್ಯನಾರಾಯಣ ದೇವೆರ್ ಎಂಚ ಒಲಿನಿ, ಕತೆ ಮಲ್ಪರೆ ಕಾರಣಕರ್ತೆರ್ ಏರ್, ಸತ್ಯನಾರಾಯಣ ಕತೆ ಮಲ್ಪುನೆಡ್ದ್ ದಾದ ಪೂರ ಆಪುಂಡು ಪನ್ಪಿನ ಈತ್ ಶೋಕು ತೆರಿಪಾದ್ ಕೊರಿಯೆರ್. ಅಂಚನೆ ಮಧ್ಯಾಹ್ನ 12:45 ಬ್ರಹ್ಮಶ್ರೀ ನಾರಾಯಣ ಗುರು ಸ್ವಾಮಿಲೆಗ್ ಮಹಾಮಂಗಳಾರತಿ ಆಂಡ್. ನಮ್ಮ ನಾರಾಯಣ ಗುರು ಸ್ವಾಮಿಲು ನಮಕ್ ಮಾನವ ರೂಪದ ದೇವೆರ್. ದಾಯೆ ಪನ್ನಗ ಬಿಲ್ಲವೆರೆಗ್ ಒಂಜಿ ಪೊರ್ತುಡು ಸ್ಥಾನಮಾನ ತಿಕ್ಕಂದಿನ ಪೊರ್ತುಡು ದಾಯೆಗ್ ಬಿಲ್ಲವೆರೆಗ್ ಸ್ಥಾನಮಾನ ತಿಕ್ಕುದುಜಿ, ಅಗಲೆನ್ ಕೀಳು ಜಾತಿಡ್ ತೂವೊಂದಿತ್ತೆರ್. ಅಂಚನೆ ಬ್ರಹ್ಮಶ್ರೀ ನಾರಾಯಣ ದೇವೆರ್ ಗುರುಕುಲು ಒಂಜಿ ಪೊರ್ತುಡು ದೇವಸ್ಥಾನದುಲಯಿ ಪೋನಗ ಪ್ರವೇಶ ಕೊರ್ತುಜೆರ್ಗೆ ಅರೆಗ್. ಐಕೋಸ್ಕರ ದಾಯೆ ಕೊರ್ಪುಜೆರ್ ಪಂದ್ ಸ್ಥಾನಮಾನ ದಕ್ಕೊಡೆ ಪಂದ್ ಆರ್ ಬೈದಿನಂಚಿನ ಪ್ರಯತ್ನಡ್ ನಮ ಇನಿಕಾನಗ ಒಂಜಿ ನಮಕ್ ಬಿಲ್ಲವೆರ್ನ ಸಂಗಡ್ ಬ್ರಹ್ಮಶ್ರೀ ನಾರಾಯಣ ದೇವೆರೆನ ಆರಾಧನೆ ಮಲ್ಪುನಂಚಿನ ಒಂಜಿ ಸ್ಥಾನಮಾನ ತಿಕ್ಕುದುಂಡು. ಅಂಚನೆ ಒಂಜೇ ಜಾತಿ ಒಂಜೇ ಮತ ಒಂಜೇ ಧರ್ಮ ಪನ್ಪಿನೆನ್ಲ ಆರ್ ಸಾರೊಂದು ಬೈದೆರ್. ಅಂಚನೆ ನಮ ಅವೆನ್ ಪಾಲನೆ ಮಲ್ಪೊಡು. ಒಂಜೇ ಧರ್ಮ ಹಿಂದೂ ಧರ್ಮ ಪಂದ್ ನಮ ಜಾತಿ ಜಾತಿ ಭೇದ ಆವರೆ ಬಲ್ಲಿ. ಹಿಂದೂ ಧರ್ಮ ಪನ್ನಿಬೊಕ ಮಾತ ಜಾತಿಲ ಒಂಜೇ ಹಿಂದುಲು ನಮ ಪನ್ಪಿನ ಒಂಜಿ ಒಗ್ಗಟ್ಟು ಉಪ್ಪೊಡು ಪಂದ್ ಯಾನ್ ಎನ್ನ ವೀಡಿಯೋಡು ಯಾನ್ ಕೇನೊಂದುಲ್ಲೆ. ಅಂಚನೆ ಇನಿತ ಒಂಜಿ ಗುರು ಜಯಂತಿ 170ನೇ ವರ್ಷದ ಬಾರಿ ಪೊರ್ಲು ನೆರವೇರಡ್. ಅಂಚನೆ ಮಧ್ಯಾಹ್ನದ ಪ್ರಸಾದಲ ಸ್ವೀಕಾರ ಮಲ್ತ. ಅಂಚನೆ ಎಂಕುಲು ಇನಿತ ಒಂಜಿ ಎಲ್ಯ ವೀಡಿಯೋ ನಿಗಲೆಗ್ ಇಷ್ಟ ಪಂದೇನು ಇಷ್ಟ ಆಂಡ ಎನ್ನ ವೀಡಿಯೋಗ್ ಒಂಜಿ ಲೈಕ್ ಕೊರ್ದು ಶೇರ್ ಮಲ್ತ್ ಕಮೆಂಟ್ ಮಲ್ಪುಲೆ. ಅಂಚನೆ ವೀಡಿಯೋ ಸುರು ತೂಪಿನಗುಲು ಪಂಡ ತಪ್ಪದೆ ಒಂಜಿ ಸಬ್ಸ್ಕ್ರೈಬ್ ಆಲೆ. ಅಂಚನೆ ಎನ್ನ ವೀಡಿಯೋಗು ಪ್ರೋತ್ಸಾಹ ಮಲ್ಪುಲೆ. ತುಳುವೆದಿಗ್ ಇಂಚನೆ support ಮಲ್ಪುಲೆ. ವೀಡಿಯೋ ತೂದು support ಮಲ್ತಿನ ಮಾತೆರೆಗ್ಲ ಸೊಲ್ಮೆಲು. Thank you for watching. ನನ್ನ ನೆಕ್ಸ್ಟ್ ವೀಡಿಯೋ ತಿಕ್ಕುವೆ. ಅದ ಮುಟ್ಟ ಮಾತೆರೆಗ್ಲ ಟೇಕ್ ಕೇರ್, ಬೈ ಬೈ.